ನಡೀರಿ. ಈಗ ತೆಲುಗುದಾಗ ಮಾತಾಡಿದ್ದೆ, ಕನ್ನಡದಾಗ ಮತ್ತು ಮಾತಾಡಬೇಕಂತೆ ನಮ್ಗೆ ಅಷ್ಟು ಇದೇ ಆಗಂಗಿಲ್ಲ. ಕನ್ನಡ ನಮ್ಮ ಭಾಷೆ, ಮಾತೃಭಾಷೆ ತೆಲುಗು. ಈ ಕನ್ನಡದಾಗ ಕನ್ನಡ ಜನರು ಬ ಬಂದಾಗ ಬರ್ತು ಹೋಗುತ್ತು ಅವರವರು ಮಾತಾಡ್ತಿದ್ದಾಗ ನಾವು ಸುಧಾರಿಸ್ಕೊಂಡು ಇದಕ್ಕೆ ಇದು ಹಿಂಗೆ ಮಾತಾಡ್ತಾರೆ, ಇದಕ್ಕೆ ಹಿಂಗೆ ಮಾತಾಡ್ತಾರೆ ಅಂತ ಹಂಗೆ ಸುಧಾರಿಸ್ಕೊಂಡು ಮಾತಾಡ್ತೀವಿ. ನಾವು ಕನ್ನಡ ಬರೋಬರಿ ಬರಂಗಿಲ್ಲ. ಅದ್ರ ಬಗ್ಗೆ ನಾವು ಏನೋ ಸ್ವಲ್ಪ ಹೇಳ್ತೀನಿ. ಅದು ಈ.
ಓಂ ಶ್ರೀ ಮಾಣಿಕೇಶ್ವರಿ ಮಾತಾಜಿ ನಮಃ. ಪೂಜ್ಯ ಶ್ರೀ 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 ಮಹಾಯೋಗಿನಿ.
ಅತಿ ಬಡತನದ ಕುಗ್ರಾಮ ಗ್ರಾಮದಲ್ಲಿ ಅವತರಿಸಿ ಬಂದ ಭಗವಂತರು. ಮಾತೆಯವರು ತಮ್ಮ ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ಅನ್ನ ನೀರು ತೊರೆದು ಜಗತ್ತಿನ ಒಳಿತಗೊಳೆಗಾಗಿ ಸದಾ ತಪಸ್ಸನ್ನು ಆಚರಿಸುತ್ತಾ ಸದಾ ಸಮಾಧಿ ಸ್ಥಿತಿಯಲ್ಲಿ ಇದ್ದು ಪ್ರಜ್ಞಾನ ಸ್ಥಿತಿಗೆ ಬಂದಾಗ ಕೊಡಿದ ಭಕ್ತ ಸಮೂಹ. ಈಗ ಮಾತಾಜಿ ಅವರ ದಿವ್ಯ ಸಂದೇಶವನ್ನು ಕೇಳೋಣ.
ಅಕ್ಕ ಮಹಾದೇವಿ ವಚನಮು ನಮ್ಗೆ ಅದು ಸಾದೃಶ್ಯದಿಂದ ಕಾಣ್ಲಕತ್ತದ ಆ ವಚನ. ಅದ್ರ ಬಗ್ಗೆ ನಮ್ಮ ಈ ಮಾಯ ಭಾಳ ಅಸಧ್ಯ. ದೊಡ್ಡ ದೊಡ್ಡ ಮಹಾತ್ಮರಿಗೆ, ಹರಿಹರ ಬ್ರಹ್ಮಾದಿಗಳಿಗೆ ಆ ಮಾಯಾಕರ್ಷಣ ಇದೆ. ಅದೇ ಅವರಿಗೆ ಕೂಡ ಬಿಟ್ಟಿಲ್ಲ, ಯಾರಿಗೆ ಹರಿಹರ ಬ್ರಹ್ಮಾದಿಗಳಿಗೆ ಕೂಡ ಬಿಟ್ಟಿಲ್ಲ ಅಂತ ಮಾಯ. ಹಾ, ನಮ್ಗೆ ನೀವು ಹೆಂಗ ಬಿಟ್ಟಿದ್ರಿ, ನೀವು ನಿಮ್ಮಿಂದೆ ನಾವು ಬೆನ್ನತ್ತಿ ಬರ್ತಿದ್ದೆ ಅಂತ ಅಂತದ ಅದು ಮಾಯ. ಅದ್ರ ಬಗ್ಗೆ ಈಗ ನೀವು ತಿಳಿದು ನಡೀರಿ. ಈಗ ತೆಲುಗುದಾಗ ಮಾತಾಡಿದ್ದೆ, ಕನ್ನಡದಾಗ ಮತ್ತು ಮಾತಾಡ್ಬೇಕಂತೆ ನಮ್ಗೆ ಅಷ್ಟು ಇದೇ ಆಗಂಗಿಲ್ಲ. ಕನ್ನಡ ನಮ್ಮ ಭಾಷೆ, ಮಾತೃಭಾಷೆ ತೆಲುಗು. ಈ ಕನ್ನಡದಾಗ ಕನ್ನಡ ಜನರು ಬ ಬಂದಾಗ ಬರ್ತು ಹೋಗ್ತು ಅವರವರು ಮಾತಾಡ್ತಿದ್ದಾಗ ನಾವು ಸುಧಾರಿಸ್ಕೊಂಡು ಇದಕ್ಕೆ ಇದು ಹಿಂಗೆ ಮಾತಾಡ್ತಾರೆ, ಇದಕ್ಕೆ ಹಿಂಗೆ ಮಾತಾಡ್ತಾರೆ ಅಂತ ಹಂಗೆ ಸುಧಾರಿಸ್ಕೊಂಡು ಮಾತಾಡ್ತೀವಿ. ನಾವು ಕನ್ನಡ ಬರೋಬರಿ ಬರಂಗಿಲ್ಲ. ಅದ್ರ ಬಗ್ಗೆ ನಾವು ಏನೋ ಸ್ವಲ್ಪ ಹೇಳ್ತೀನಿ.
ಅದು ಈ ಮಾಂಸಗಳು ಯಾರು ತಿನ್ನಬೇಕು? ಮೃಗಗಳು ತಿನ್ನಬೇಕು. ಮದ್ದು ಮಾಂಸ ಮೃಗ. ಈ ಮದ್ಯಪಾನ ಕಳ್ಳುತನ ಮಾಡೋರು ನಿಷೇಧಾಗ ಇದ್ದಿ ಒಬ್ಬರು ದೊಡ್ಡ ಶ್ರೀಮಂತರ ಮನೆಗೆ ಅವರು ಹಿಡಿತೆ ಕೂಡ ಇದೇ ಹಾಗ ನಂಗ ನಿಷೇಧಾಗ ಹೋಗಿ ಅವ್ರ ಮನ್ಯಾಗ ಕಳ್ಳತನ ಮಾಡಲಿಕ್ಕೆ ಕುಡಿದು ಹೋಗ್ತಾರೆ. ಅದು ಕ ಕಳ್ಳವರದು. ಈ ಮಾಂಸ ತಿನ್ನೋರು ಯಾರು? ಮೃಗಗಳು, ಮನುಷ್ಯರಲ್ಲ. ಆ ಮಾಂಸ ತಿನ್ನೋರು ಮೃಗ. ಅದು ರಾಕ್ಷಸ ವೃತ್ತಿ. ದಯಾಮಯ ಇಲ್ಲ, ನೀ ರಾಕ್ಷಸ ವೃತ್ತಿ. ಆ ಮಾಂಸ ಯಾರು ತಿನ್ಬೇಕು? ಹ್ಮ್ ಕ್ರೂರ ಕಳ್ಳತನ ಮಾಡೋರು ಕುಡಿಬೇಕು, ತಿನ್ಬೇಕು. ಹೆಂಗ ಅವ್ರಿಗೆ ಏನೋ ಪ್ರಾಣ ಹೋಗ್ತೆ ಪರವಿಲ್ಲ ಅಂತ ಅಂದ ಅನಬಲ ಬರಿಬೇಕಂತಂದು ಆ ಕಳ್ಳತನ ಮಾಡೋರು ಈ ಮಾ ಮಧು ಮಾಂಸ ತಿಂದು ಅದ ವಿಚಾರದಾಗ ಇರ್ತಾರೆ. ಹಗಲೆಲ್ಲ ಮಲ್ಕೊಳ್ತಾರ ಆ ವಿಚಾರದಾಗ. ಅದು ಆ ಮನೆಗಳು ನೋಡ್ತಾರ, ದೊಡ್ಡ ಶ್ರೀಮಂತರ ಮನೆ, ಅದ್ರದಾಗ ಹೋಗ್ತಾರೆ. ಅದ್ರ ಬಗ್ಗೆ ಈ ಮಾಂಸ ಅದು ತಿನ್ನಬಾರದು. ನಮ್ಮ ಭಾರತ ದೇಶದಾಗ ಅದು ಶೂನ್ಯತೆ ಮಾಡಬೇಕು. ಭಕ್ತರೆಲ್ಲ ಮಧು ಮಾಂಸ ಬಿಡಬೇಕು. ಇದು ನಮ್ಮ ನಿಮ್ಮ ಧರ್ಮ. ಮನುಷ್ಯ ಜನ್ಮ ಹುಟ್ಟಿದ್ದು ಸಾರ್ಥಕ. ಮತ್ತು ಆ ಈನ ಜನ್ಮಕ್ಕೆ ಹೋಗಬೇಕಂತೆ ನಿಮ್ಮಿಷ್ಟಾನುಸಾರಂಗ ನಡಿಬಹುದು. ಈಗ ಸಾಧು ಸತ್ಪುರುಷರು, ಮಹಾತ್ಮರು, ಸಂತರು, ಯೋಗಿ ಜನರು ಇವರೆಲ್ಲ ಯಾತಕನೇ ಪರಮಾತ್ಮ ಹುಟ್ಟಿಸನ. ಅವ್ರಿಗೆ ಯಾತಕ ವೇದಗಳು ಹುಟ್ಟಿಸನ, ಯಾತಕ ಈ ಪ್ರಪಂಚ ಧರ್ಮದಿಂದ ನಡೆಸ್ಬೇಕಂತಂದು. ಈ ಪ್ರಪಂಚ ಎಲ್ಲ ಭಕ್ತರೆಲ್ಲ ಧರ್ಮದಿಂದ ನಡಿಬೇಕಂತಂದು ವೇದಗಳು ಹುಟ್ಟಿಸ್ಯಾರ. ಆ ವೇದದಾಗ ಶಾಸ್ತ್ರ ಹೇಳೋರ್ನಿ ಹುಟ್ಟಿಸ್ಯಾರ. ಅದ್ರ ಬಗ್ಗೆ ಅದು ಕೇಳಿಕೊಂಡು ನೀವು ಮಹಾತ್ಮರ ಈ ವಚನ ಕೇಳಿಕೊಂಡು ಮತ್ತು ಪುಸ್ತಕದ್ವಾರ ಎಲ್ಲ ಭಕ್ತರು ಪುಸ್ತಕದ್ವಾರ ಮಾಡ್ತಾ ಇದ್ದಾರ. ವೇದನ ತಾ ಇದು ಮಾಡಿ ತರ್ಜುಮ ಮಾಡಿ ವೇದದಿಂದ ಹೇಳ್ತಾರ, ಮಂತ್ರದ ಮಂತ್ರದಿಂದ ಹೇಳ್ತಾರ. ಈಗ ಗಾಯತ್ರಿ ಮಂತ್ರ ಅನ್ನೋದು ಶ್ರೇಷ್ಠೋತ್ತಮ. ಈ ಒಂದು ಜನ್ಮ ಜನ್ಮಾಂತರ ಪಾಪನೆ ಕಳೀತದ ಅದು ಗಾಯತ್ರಿ ಮಂತ್ರ. ಈಗ ಆ ಗಾಯತ್ರಿ ಮಂತ್ರ ಈಗ ಅದು ತೇಲಿಕೆ ಆಗಿಲ್ಲ. ಮೊದಲು ಗಾಯತ್ರಿ ಮಂತ್ರ ಹೇಳ್ಬೇಕಂತಂದ್ರೆ ಯಾರಿಗೆ ಹೇಳ್ಬಾರದು ಈ ಗಾಯತ್ರಿ ಮಂತ್ರ ಅಂತ.
ಈಗ ದಯಾನಂದ ಸಮ ಸರಸ್ವತಿ ಸ್ವಾಮಿ ಬಂದ ನಂತರ ಏನಾಗ್ಯದ, ಈ ಎಲ್ಲ ಮಾನವ ಜಾತಿಗೆ ಗಾಯತ್ರಿ ಮಂತ್ರ ನೆನೆಸ್ ನೆನೆಸ್ಬೇಕು ನೆನೆಸ್ಬೇಕು ಆ ತರಿಂಸ್ಬೇಕು ಅಂತಂದು ದಯಾನಂದ ಸರಸ್ವತಿ ಸಬ್ಬನ ಜಾತಿಗಳಿಗೆ ಗಾಯತ್ರಿ ಮಂತ್ರ ಉಪದೇಶ ಮಾಡ್ಯಾನ. ಮಾಡಿ ಯಜ್ಞ ಮಾಡ್ರಿ ಅಂತ ಹೇಳ್ಯಾನ. ಯಾರು? ದಯಾನಂದ ಸರಸ್ವತಿ. ಎಲ್ಲ ನಾವು ಸಣ್ಣವರಿದ್ದಾಗ ಆ ಗಾಯತ್ರಿ ಮಂತ್ರ ಎಲ್ಲ ಈ ಆರ್ಯ ಸಮಾಜ ಆರ್ ಎಸ್ ಎಸ್ ಅವರು ಹಳ್ಳಿ ಹಳ್ಳಿ ಅಡ್ಡಾಡಿ ಹೇಳ್ತಾ ಇದ್ದಾರೆ. ಆವಾಗ ಭಾಳ ಸುಧಾರಿಸಿದ್ದದ ಲೋಕ. ಊರೂರಿಗೆ ಹೌದು ಇದು ನಾವು ನಡಿಬೇಕು, ಇದು ಕುಡಿಬಾರದು, ತಿನ್ನಬಾರದು ಅನ್ನೋ ಭಾವ. ಈಗ ಆ ಆರ್ಯ ಸಮಾಜ ಆರ್ ಎಸ್ ಎಸ್ ಅವರು ಕೂಡ ಏನ್ ಮಾಡ್ಯಾರ, ಈಗ ಅದು ಕುಡ್ಲಿಕ್ಕೆ ತಿನ್ಲಿಕ್ಕೆ ಶುರು ಮಾಡ್ಯಾರ. ಧರ್ಮ ಹೇಳೋದು ಬಿಟ್ಟು ಬಿಟ್ಟಾರ. ಹಿಂಗಾಗ್ಯದ. ಅದ್ರ ಬಗ್ಗೆ ಏನಾಗ್ಯದಂತೆ, ಏ ಹೇಳೋರೇ ತಿನ್ಲಕತ್ತಾರ. ಹ್ಯಾಂಗ ಪುರಾಣಿಕರು ಬದನೆಕಾಯಿ ತಿನ್ಬಾರದಂತ ಹೇಳ್ಯಾನಂತ. ಅವರು ಮನೆಯವರು ಪುರಾಣ ಕೇಳಿಕೆ ಬಂದಾನ ಅಂತ. ಆ ಆಕಿ ನಮ್ಮ ಗಂಡ ಬದನೆಕಾಯಿ ತಿನ್ಬಾರದಂತ ಹೇಳ್ಯಾನ, ನಾನು ಬದನೆಕಾಯಿ ಮಾಡಂಗಿಲ್ಲ ಅಂತ ಅಂದು ಮನಸ್ಸುದಾಗನೇ ಅನ್ಕೊಂಡಾಗ. ಅನ್ಕೊಂಡಿನ ಮೇಲೆ ಏನಾಗ್ಯದ, ಅವನು ಹ್ಮ್ ಮನೆಗೆ ಬಂದಾನ, ಏನೋ ಇವತ್ತು ಬ ಬದನೆಕಾಯಿ ಮಾಡಿಲ್ಲ ಅಂತ. ನೀನೇ ಹೇಳಿದ್ದಿ ಪುರಾಣದಾಗ ಹೆಂಗ್ ಮಾಡ್ಬೇಕು ನೇತಿ, ಏನು ತಿನ್ಬಾರದಂತಂದು ಹೇಳೇನ ಅಂತಂದು ನಾನು ಮಾಡಿಲ್ಲ. ಹೇ ಪುರಾಣ ಹೇಳಿದ್ದಿ, ತಿನ್ನೋದು ಯಾತಕ್ಕೆ ಬಿಡಬೇಕು ಅಂತ. ಹಂಗ ಆಗ್ಬಾರದಂತ. ನಡಿಯಂತೆ ನುಡಿ, ನುಡಿಯಂತೆ ನಡಿ, ಇದೇ ಜನ್ಮ ಕಡಿ. ನ ನಾವೇನೋ ಅಂತಿದೆ ಅದು ನಡಿಬೇಕು, ಏನು ನುಡಿತಿದೆಯಾ ಅದು ಹೇಳಬೇಕು, ಅದು ಧರ್ಮ ಅಂತೆ ನಮ್ಮ ಜ ಜನ್ಮ ಸಾರ್ಥಕ ಆಗ್ತದೆ. ನಮ್ಮದು ನಾವು ನಮ್ಗೆ ಹರವಾಗ್ತದೆ. ಅದ್ರ ಬಗ್ಗೆ ನೀವು ಎಲ್ಲ ಭಕ್ತ ಜನರು ತಿಳ್ಕೊಂಡು ಧರ್ಮ ಹಿಡ್ಕೊಂಡು ಉದ್ಧಾರ ಆಗ್ರಿ. ಮುಂದು ಪ್ರಳಯ ಕಾಲ ಬರ ಕಾಲ ಅದ ಅಂತೆ, ಏ ಕ್ಷಣದಾಗ ಆಗ್ತದ, ಏ ಕ್ಷಣದಾಗ ಹೋಗ್ತದ, ಇದೆಲ್ಲ ನಾಶನ ಆಗ್ತದ ಅಂತ ಅನ್ನೋದು ಸಂಶಯ. ಏ ಇದೆಲ್ಲ ಸುಳ್ಳು ಅಂತಾರ, ಅದು ಸುಳ್ಳಾಗಂಗಿಲ್ಲ. ಅದು ನಾದ ಬ್ರಹ್ಮ ವಾಕ್ಯ, ಅದು ಸುಳ್ಳಾಗಂಗಿಲ್ಲ.
ಅದು ಒಳಗ ಆ ನಾದದಿಂದೇ ಆ ಕಾಲಜ್ಞಾನ ಹೊಂಟುತ್ತದ ಆ ಧ್ಯಾನದಾಗ, ಅದು ಸತ್ಯವಾಗಿ ಆಗ್ತದ. ಅದ್ರ ಬಗ್ಗೆ ನೀವು ತಿಳಿದು ನಡೀರಿ, ನಡೀತೆ ನೀವು ಉಳಿತೀರಿ. ನಿಮ್ಮ ಜೀವನ ಮನುಷ್ಯ ಆಯುಷ್ಯ ನೂರ ಇಪ್ಪತ್ತು ವರ್ಷ ಆಯುಷ್ಯ, ನೂರ ಇಪ್ಪತ್ತು ವರ್ಷ ಆಯುಷ್ಯ. ಹ್ಯಾಂಗ ಈಗ ಅರವತ್ತಾಗನ ಮುದುಕ ಏನ ನಡ್ರಿ ಅಂತ ಹೋಗ್ಯಾನ ಹೋಗ್ಲಿಕ್ಕಂತಾರ. ಅರವತ್ತು, ನಲ್ವತ್ತು ಮತ್ತು ಐವತ್ತು ಮುಪ್ಪರಾಗಿದ್ದಾರೆ ಹೋಗ್ಯಾರ ಅಂತ. ಯಾರೋ ಒಬ್ಬರು ಎಂಬತ್ತು, ಒಂದು ನೂರು ವರ್ಷ ಇರೋರು. ಅಷ್ಟು ನಿಯಮ ನಿಷ್ಠದಿಂದ ಇರ್ತೆ ಅಷ್ಟು ವರ್ಷ ಅಷ್ಟು ವರ್ಷ ಬದುಕ್ತಾರ. ಅದ್ರ ಬಗ್ಗೆ ಇವೆಲ್ಲ ಧರ್ಮಗಳು, ಮನುಷ್ಯ ನಡೆಯ ಧರ್ಮಗಳು. ಸಂಸಾರದಾಗ ಬಂದ ಮೇಲೆ ನಿಯಮ ನಿಷ್ಠದಿಂದ ಇರಬೇಕು. ದನಗಳಿಗೆ ನೋಡ್ರಿ, ಕೇವಲ ಅವು ಅವಕ್ಕೆ ಯಾವಾಗ ಮಕ್ಕಳ ಹಡಿಬೇಕನ್ನೋದು ಪುಷ್ಟಿ ಆಗ್ತದ, ಆವಾಗನೇ ಸಂಸಾರದಾಗ ಹೋಗ್ತದ. ಮಿಗಿತ ಆಳದಾಗ ಹೋಗಂಗಿಲ್ಲ. ಆಕಳುಗಳು ಒಂದು ವರ್ಷ, ಎರಡು ವರ್ಷ, ಆರು ತಿಂಗಳು ಒಂದೊಂದು ಆಕಳ ಆಗಲಿ ಎಮ್ಮೆ ಆಗಲಿ ಅದೇ ಆಗಲಿ ಒಂದು ಆರು ತಿಂಗಳಿಗೆ ಮತ್ತು ಅದು ಕಟ್ಟುತ್ತದ. ಮತ್ತು ಒಂದೇನೋ ವರ್ಷ, ಎರಡು ವರ್ಷ, ಒಂದು ಮೂರು ವರ್ಷ ತನಕ ಅದು ಸಂಸಾರದಾಗ ತೂರಂಗಿಲ್ಲ. ಅದು ಅದನ್ನ ಇದು ತೂರಂಗಿಲ್ಲ, ಇದನ್ನೇ ಅದು ತೂರಂಗಿಲ್ಲ. ಮತ್ತು ಅದಕ್ಕೆ ಮಕ್ಕಳ ದಶೆಯಿಂದನೇ ಪುಷ್ಟಿ ಆಗಿ ನಂತರನೇ ಅದು ಸಂಸಾರದಾಗ ಹೋಗ್ತದೆ. ಅದು ನೀವು ಪ್ರಪಂಚದಾಗ ತಿಳಿರಿ, ತಿಳಿದು ಸಂಸಾರ ಮಾಡ್ರಿ. ಮಕ್ಕಳು ಚೊಲ ಮಕ್ಕಳನ್ನೇ ಹಡೀರಿ, ಬುದ್ಧಿವಂತ ಮಕ್ಕಳಿಗೆ ಹಡೀರಿ, ಲೋಕ ಕಲ್ಯಾಣ ಅಂತ ಮಕ್ಕಳಿಗೆ ಹಡಿ ಹಡೀರಿ. ಹೆಂಗ ಆ ಬುದ್ಧ ಭಗವಾನು ಸತ್ತವನ್ನು ನೋಡಿ ನಾವು ಕೂಡ ಸತ್ತೋಗ್ತಿದ್ದ ಅಂತಂದು ಆ ಎಣಬಲ್ಲೆ ಹೋಗ್ಯಾನಂತ. ಹಂಗ ಆ ಜ್ಞಾನ ತಿಳಿರಿ, ಜ್ಞಾನ ತಿಳಿದು ನಡೀರಿ, ನೀವು ಉದ್ಧಾರ ಆಗ್ತೀರಿ. ಇಲ್ಲಂತೆ ನೀವು ಏನು ನೋಡಿನ, ಏನೋ ಬದುಕಿನ, ಎಷ್ಟು ದಿನ ಬದುಕಿನ, ಏನು ತಿನ್ನೋದು ಒಂದು ಕಮಲನ ಒಂದು ಅರ್ವಿ, ಶರೀರ ಒಂದು ಹೊತ್ಕೊಳ್ಳಿಕ್ಕೆ ಒಂದು ಅರ್ವಿ, ನೀವು ತಿನ್ನೋದು ಒಂದು ಕಮಲ ಅನ್ನ. ಮತ್ತೇನು ತಿಂತೀರಿ? ರೊಕ್ಕ ತಿಂತೀರ, ಬಂಗಾರ ತಿಂತೀರ? ಏನಿಲ್ಲ. ಮತ್ತೆ ಎದುರ್ದಾಗೇನೆ ಇರ್ತದೆ.
ಇಲ್ಲಿ ಬಿದ್ದಿರ್ತದ ಅದು ಮಣ್ಣು, ಮಣ್ಣು ಒಳಗನೆ ಹೋಗ್ತದೆ. ಈಗ ಈಗ ಗುಲ್ಬರ್ಗ ಸೈಡು ಒಂದು ಊರಾಗ ಹಳ್ಳ್ಯಾಗ ಆ ಹಳ್ಳಿಯ ಪೂರ್ಣ ಒಳಗೆ ಹೋಗ್ಬಿಟ್ಟದ. ಹೋದ ನಂತರ ಏನಾಗ್ಯದಂತ, ಒಂದು ನಾಯಿ ಉಳಿದದಂತ, ಒಂದು ಎತ್ತು, ಒಬ್ಬ ಮುದುಕ ಉಳ್ದನಂತ. ಅದೇ ಆ ಮುದುಕ ಇದ್ದ ಮನ್ಯಾಗ ಬಂಗಾರದಿಂದ ಇಟ್ಕದಿಂದ ಆ ಹೌದು ಕಟ್ಟಿದ್ದಾರಂತ. ಪೊಲೀಸವರು ಎಲ್ಲ ಸ್ಟಾಪ್ ಮಾಡ್ತಾ ಇದ್ದಾಗ ಆ ಮುದುಕ ಇತ್ತಂತ, ಮುತ್ಯ ಇದು ಏನು ಮಾಡ್ಬೇಕಂತ ಕೇಳ್ಯಾನಂತ. ಕೇಳ್ತೆ, ಏನ್ ಮಾಡ್ಬೇಕು, ತಕೊಂಡೋಗ್ರಿ ಅಂತಂದಾನಂತ. ಹಂಗ ಆಶನೇ ಬಲೆ ಮೋಸ ಮನತು, ಮೋಸಮೇ ಯಮಕು ಆಶೆ ಮನತು, ಪಾಶಮೂಲ ಪೊರಿಲಿ ಪೊರಿಲಿ ನಾಶನಾಮೈ ಪೊಯ್ಯನಾರು. ಹಂಗಾಗ್ಬಾರದು. ಆಶಾ ಅತ್ಯಾಸ ಪ್ರಾಣಗಂಡ, ನಿರಾಶ ಸಂತೋಷ ಅಂತೆ. ಅಷ್ಟು ಬಡತನದ್ದು, ಅಷ್ಟು ಶ್ರೀಮಂತದ್ದು ಸಮಭಾವ. ಹೊಟ್ಟಿ ಬಟ್ಟಿ ಮನುಷ್ಯ ತೃಪ್ತಿ ಆಗೋದು ಏನು? ಹೊಟ್ಟಿ ಬಟ್ಟಿ. ಇದ್ರದಿಂದ ತೃಪ್ತಿ ಆಗ್ತಾರೆ. ಜ್ಯೋತಿ ರೂಪ ಆಗಿ ಇರ್ತಾನೆ ಆ ಪರಮೇಶ್ವರ. ಆ ಪರಮೇಶ್ವರ ಜ್ಯೋತಿ ರೂಪ ಆಗಿ ಆ ಪರಮಾತ್ಮ ಒಳಗ, ಪರಮಾತ್ಮ ಸೃಷ್ಟಿ ಅಲ್ಲ ಇದು, ಪರಮೇಶ್ವರ ಸೃಷ್ಟಿ. ಆ ಪರಮೇಶ್ವರ ಅದು ನೋಡ್ತಾ ಇರ್ತಾನ, ಕಾಲನ್ನು ನೋಡ್ತಿರ್ತಾನ. ಕಾಲ ನೋಡಿದಾಗ ಇದು ಮಹಾಪ್ರಳಯ ಕಾಲದಾಗ ಶೂನ್ಯತೆ ಆಗ್ತದೆ, ಏನಿರಂಗಿಲ್ಲ, ಕೇವಲ ఒక ಜ್ಯೋತಿ ರೂಪನೇ ಇರ್ತದೆ. ಅದ್ರ ಬಗ್ಗೆ ಆ ಜ್ಯೋತಿ ರೂಪ ಆಗ್ಬೇಕಂತೆ ಅದು ಮಾಸ ಅಸಾಧ್ಯ. ಯಾರೋ ಒಬ್ಬರು ಕೋಟಿ ಒಳಗೆ ಕೂಡ ಒಬ್ಬರು ಸಿಕ್ಕಂಗಿಲ್ಲ ಆ ಜ್ಯೋತಿ ರೂಪ ಹಾಗಲ್ಲ. ಯಾವಾಗ ಆಗ್ತಾರ? ಈ ಇಂದ್ರಿಯಗಳು ಇದ್ದಾಗನೇ ಜ್ಯೋತಿ ಆಗ್ಬೇಕು. ಇಂದ್ರಿಯಗಳು ಎಲ್ಲ ಜ್ಯೋತಿನೇ ಕಾಣಬೇಕು ಅಂತೆ. ಆವಾಗ ಜನ್ಮ ಆ ಆ ಪರಮಾತ್ಮ ಒಳಗ ಲಯ ಆಗ್ತದೆ, ಜನನ ಮರಣ ಅತೀತ ಆಗ್ತದೆ. ಅದುವರ దగ్గర ಆಗಂಗಿಲ್ಲ. ಈ ಪ್ರಕೃತಿ ಇದ್ದಾಗನೇ ಅದು ಕಾಣಬೇಕು, ತಾನೇ ಏಕರೂಪ.
ಮಂಗಲಂ. ಓಂ ನಮಃ ಪರಮಾತ್ಮ ಗುರುವೇ ಮಂಗಲಂ, ಸದ್ಗುರುವೇ ಮಂಗಲಂ, ಸದ್ಗುರುವೇ ಮಂಗಲಂ. ಓಂ ಮಂಗಲಂ ಗುರುದೇವಾಯ ಆನಂದ ರೂಪಾಯ ಮುಕ್ತಿದಾತ್ರೇ ಸುಮಂಗಲಂ. ಓಂ ಮಂಗಲಂ ಗುರುದೇವಾಯ ಮಹನೀಯ ಗುಣಾತ್ಮನೆ ಸರ್ವಲೋಕಶರಣ್ಯಾಯ ಸಾಧುರೂಪಾಯ ಮಂಗಲಂ. ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರು ಮಾಣಿಕೇಶ್ವರಿ ನಮಃ. ಓಂ ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೋಗಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರು ಮಾಣಿಕೇಶ್ವರಿ ನಮಃ. ಓಂ ಶಾಂತಿ ಶಾಂತಿ ಶಾಂತಿ.